ಪ್ರಿಯ ವೀಕ್ಷಕರೇ, ಮತ್ತೆ ಸ್ವಾಗತ. ಸೊ ನಾನು ನಿಮಗೆ ನನ್ನ ಹಿಂಭಾಗದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು ಒಟ್ಟು 2 ಎಕರೆ ಗದ್ದೆ, ಹರಿಹರಪುರ ಲೊಕೇಶನ್ನು. ಹರಿಹರಪುರ ಮಠಕ್ಕೆ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಹೈವೇಗೆ ಸುಮಾರು ಒಂದು 500ರಿಂದ ಇಲ್ಲ 1 ಕಿಲೋಮೀಟ್ರ್ ಆಸ್ಪಾಸ್, ನಾನು ಎಕ್ಸಾಕ್ಟ್ ನೋಡ್ಕೊಂಡಿಲ್ಲ ಕಿಲೋಮೀಟ್ರು, 1 ಕಿಲೋಮೀಟ್ರು ಬರಬೇಕಾಗುತ್ತೆ. 2 ಎಕರೆ ಸಾಗುವಳಿ ಮಾಡ್ತಿರುವಂತಹ ಗದ್ದೆ ಇದೆ, ವ್ಯಾಪಾರಕ್ಕಿದೆ. ಹಾಗೆಯೇ ಇದಕ್ಕೆ ಹೊಂದಿಕೊಂಡ ಹಾಗೆ ಇನ್ನೊಂದು ಅಡಿಕೆ ತೋಟ ಕೂಡ ಇದೆ. ಅದರ ಮಾಹಿತಿ ನೀವು ಮುಂದೆ ನೋಡ್ತೀರಿ. ಈ ಗದ್ದೆಗೆ ಪರ್ಟಿಕ್ಯುಲರ್ ಆಗಿ ಒಂದು ರಿಂಗ್ ಬಾವಿ ಇದೆ, ವರ್ಷ ಪೂರ್ತಿ ನೀರಿರುತ್ತೆ. ಸ್ವಲ್ಪ ಪದೇ ಬೆಳ್ಕೊಂಡಿದೆ, ಹಾಗಾಗಿ ಆ ವಿಡಿಯೋ ತೊಗೊಂಡಿಲ್ಲ. ರಿಂಗ್ ಬಾವಿ ಇದೆ. ಇನ್ನು ತೋಟದ ವಿಡಿಯೋ ನೋಡಿ ಮುಂದಕ್ಕೆ ಹೋಗೋಣ. ಇನ್ನು ವಿಡಿಯೋದಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ನಾನಿವಾಗ ತೋರಿಸಿದ್ನಲ್ಲ, ಆ ಗದ್ದೆಯ ಪಕ್ಕದಲ್ಲಿರೋ ಕುಷ್ಕಿ. ಕುಷ್ಕಿ ಜಾಗ ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಇದೇ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ತೋಟ ಪ್ಲಸ್ ಒಂದು ಸ್ವಲ್ಪ ಕುಷ್ಕಿ ಜಾಗ ಇದೆ ಅಂತ ನನಗೆ ಹೇಳಿದ್ದಾರೆ. ಆ ಕುಷ್ಕಿ ಮೇಲೆ, ಈ ಗದ್ದೆಯ ಮೇಲ್ಭಾಗದಲ್ಲಿರುವಂಥ ಕುಷ್ಕಿಗೆ ಹೋಗ್ಲಿಕ್ಕೆ ದಾರಿ ಮಾಡ್ಕೊಳ್ಳಿಕ್ಕೆ ಅಂತ ಈ ಜಾಗ ಬಳಸ್ಕೊಳ್ಬೋದು. ಇದು ರೆಕಾರ್ಡ್ನಲ್ಲಿರುವಂಥ ಕುಷ್ಕಿ. ಬಾವಿ ಅಂತ ಹೇಳಿದೆ ನಾನು ಮೊದಲೇ. ಆ ಬಾವಿ ಈಗ ನೀವು ನೋಡಿದ್ರಿ. ಇನ್ನು ನಾನು ಗದ್ದೆ ಮತ್ತು ಕುಷ್ಕಿ ಜಾಗ ಏನು ತೋರಿಸಿದೆ, ಅದರ ಪಕ್ಕದಲ್ಲಿ ಈ 1 ಎಕರೆ 30 ಗುಂಟೆ ಬಾಗಾಯತ್ ರೆಕಾರ್ಡ್ ಇರುವಂತಹ ತೋಟ, ಮಿಶ್ರ ಬೆಳೆ ತೋಟ, ಕಾಫಿ, ಅಡಿಕೆ, ಮೆಣಸು, ಬಾಳೆ ಎಲ್ಲ ಇರುವಂಥ ಮಿಶ್ರ ಬೆಳೆ ತೋಟ ಕೂಡ ಅದಕ್ಕೆ ಸೇರಿಕೊಂಡಿದೆ. ನೋಡಿ, ರೆಕಾರ್ಡ್ ಸೈಡು ಒಂದು ಸ್ವಲ್ಪ ಆಚೆ ಈಚೆ ಆಗ್ಬೋದು ನಾನು ಹೇಳೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಕ್ಕಾ ಮಾಹಿತಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತಂದರೆ ನನ್ನ ವಿಡಿಯೋ ಕೆಳಗಡೆ ಮೋರ್ ಅಂತ ಇರುತ್ತೆ, ಅದ್ರ ಕೆಳಗಡೆ ಇರುತ್ತೆ, ಎಲ್ಲ ಡೀಟೇಲ್ಗಳನ್ನು ಕೊಟ್ಟಿರ್ತೀನಿ. 2 ಎಕರೆ ಗದ್ದೆ ರೆಕಾರ್ಡು, 1 ಎಕರೆ 30 ಗುಂಟೆ ತೋಟದ ರೆಕಾರ್ಡು, ಹಾಗೆಯೇ 1 ಎಕರೆ 30 ಗುಂಟೆ ನಿಮಗೆ ಕುಷ್ಕಿ ರೆಕಾರ್ಡ್ ಇದೆ. ಸೊ ಇಷ್ಟು ರೆಕಾರ್ಡ್ ಸೈಡ್ನಲ್ಲಿ ಇರುವಂಥ ಜಾಗ. ನೀರಿನ ಹರಿವು ನೋಡ್ತಾ ಇದ್ದೀರಿ. ತೋಟಕ್ಕೆ ಹೆಚ್ಚುವರಿ ನೀರಿನ ಅಗತ್ಯತೆ ಇಲ್ಲ, ತಳ ತಂಪಿರುವಂತಹ ತೋಟ ಇದು. ಹಳೆ ತೋಟ. ನಮ್ಮ ಮಲೆನಾಡಲ್ಲಿ ಸ್ವಾಭಾವಿಕವಾಗಿ ನೀವೇನು ನೋಡ್ತೀರಿ, ಈ ರೀತಿ ತೋಟಗಳು ಎಲ್ಲೂ ನೀರು ಹೊಡೆಯಲ್ಲ, ಭೂಮಿನೇ ತಂಪಾಗಿರುತ್ತೆ. ಎಲ್ಲ ಇದೆ, ಕಾಫಿ ಇದೆ. ಮತ್ತು ನಿಮಗೆ ನಾನಿವಾಗ ತೋರಿಸ್ತಾ ಇರೋದು ಲಿಂಬೆ ಗಿಡ, ಜಾಯಿಕಾಯಿ ಇದೆ.
ಮಿಶ್ರ ಬೆಳೆ ತೋಟ ಅಂದರೆ ಮಿಶ್ರ ಬೆಳೆ ತೋಟನೇ. ಅದೇ ರೆಕಾರ್ಡ್ ಸೈಡು ನಾನು ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಂಚ್ಕೊತೀನಿ ಅಂತ ಹೇಳಿದ್ದೆ, ಇಲ್ಲೇ ಹೇಳ್ತಾ ಇದ್ದೀನಿ ನೋಡಿ. 1 ಎಕರೆ 15 ಗುಂಟೆನಲ್ಲಿ ತೋಟದ ರೆಕಾರ್ಡ್ ಇದ್ದರೆ ಭಾಗ ಆಯಿತು. 2 ಎಕರೆಗೆ ಭತ್ತ ಇದೆ, ಸಾರಿ ಗದ್ದೆ ರೆಕಾರ್ಡ್ ಇದೆ. ಪ್ಲಸ್ 1 ಎಕರೆ 25 ಗುಂಟೆ ಕುಷ್ಕಿ ಜಾಗ ಇದೆ. ಇದ್ರ ಜೊತೆಗೆ 3 ಗುಂಟೆ ಮನೆದಳ, ನೀವು ಮನೆ ಕಟ್ಕೊಳ್ಳಿಕ್ಕೆ ಈ ಸ್ವತ್ತು ಸಿಗುತ್ತೆ, ಮನೆದಳ ಇದೆ. ಪ್ಲಸ್ಸು ಇದೇನಿದು 3 ತೆಂಗಿನ ಮರಗಳಿದ್ದಾವೆ, ಒಂದು ಬಾವಿ ಇದೆ. ಇಷ್ಟು ಮಾಹಿತಿ ಇದೆ ಇದರದ್ದು. ಈ ಜಾಗದ ಟೋಟಲ್ಲು ಎಕ್ಸ್ಟೆಂಟ್ 5 ಎಕರೆ. ನೋಡಿ, ಈ ರೀತಿ ಮಿಕ್ಸು ಎಲ್ಲ ತೋಟ ಗದ್ದೆ ಎಲ್ಲ ಇರೋವಂಥ ಜಾಗ ಬೇಕು ಅಂತ ಹೇಳಿ ಸಾಕಷ್ಟು ಜನ ಫೋನ್ ಮಾಡಿರ್ತೀರಿ. ಅಂಥವ್ರಿಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಡ್ತೀನಿ. ನಿಮಗೆ ಹೈವೇಗೆ 1.5 ಕಿಲೋಮೀಟ್ರ್ ಆಗುತ್ತೆ, ಶ್ರೀ ಹರಿಹರಪುರ ಮಠಕ್ಕೆ ಒಂದು 3 ಕಿಲೋಮೀಟ್ರು ಆಗುತ್ತೆ. ಇದು ತೋಟ ಚೆನ್ನಾಗಿದೆ. ನಿಮಗೆ ಕಾಫಿ ಓಕೆ, ಗುಡ್ ಕಂಡೀಷನ್ ಇದೆ. ಸ್ವಲ್ಪ ಕಸಿ ಕೆಲಸಗಳು ಪೆಂಡಿಂಗ್ ಇದೆ. ನೀವು ನೋಡೋದಾದರೆ ಕಾಫಿಗೆಲ್ಲ ಕಸಿ ಆಗಬೇಕು, ಪ್ಲಸ್ಸು ಚಿಗುರನ್ನ ಕಟ್ ಮಾಡುವಂಥದ್ದು ಇವೆಲ್ಲ ಏನಿದೆ ಅದೆಲ್ಲ ಕೆಲಸಗಳು ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ರಿಪೇರಿ ಕೆಲಸಗಳು ಇದೆ. ಇದೆಲ್ಲ ನೀವು ನೋಡ್ತಾ ಇರೋದು ಲಿಂಬೆ ಗಿಡ, ಜಾಯಿಕಾಯಿ ಇದೆ, ಏಲಕ್ಕಿ ಇದೆ. ಟೋಟಲಾಗಿ ಮಿಕ್ಸ್ ಕ್ರಾಪ್ ತೋಟ. ಇದು ಲವಂಗದ ಗಿಡ, ಲವಂಗದ ಗಿಡ ತುಂಬ ನೀಟಾಗಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದು ಲವಂಗ, ಮೆಣಸಿದೆ. ಸೊ ಎಲ್ಲ ರೀತಿ ಅನುಕೂಲಗಳಿರುವಂತಹ ತೋಟ. ರೋಡು ಜಮೀನುವರೆಗೂ ರೋಡಿದೆ. ಒಂದು ಅರ್ಧ ಕಿಲೋಮೀಟ್ರ್ ಕಚ್ಚಾ ರೋಡು, ಕಚ್ಚಾ ರೋಡ್ನಲ್ಲೇ ಬರಬೇಕು. ಇನ್ನು ಮಿಕ್ಕಿದೆಲ್ಲ ಹೈವೇ. ನೋಡಿ, ಇಡೀ ತೋಟಕ್ಕೆ ಚರಂಡಿ ವ್ಯವಸ್ಥೆ ಹೇಗಿದೆ ಅಂದರೆ, ಪೂರ ಕಲ್ಲು ಕಟ್ಟಿ ಕಟ್ಟನೆ ಮಾಡಿ ನೀರು ಬೇಕಾದರೆ ಬಿಟ್ಕೊಳ್ಳಿಕ್ಕೆ, ಹೆಚ್ಚುವರಿ ನೀರಿದ್ರೆ ಅಲ್ಲಿ ಒಂದು ಈ ಜಾಗ ಏನಿದೆ ಇಲ್ಲಿ ಒಂದು ಕಟ್ಟು ಮಾಡಿಕೊಂಡ್ರೆ ನೀರು ಸ್ಟಾಕ್ ಆಗುತ್ತೆ, ಬೇಕಾದಿಗೆ ಬಿಡಲಿಕ್ಕೆ ಈ ರೀತಿ ವ್ಯವಸ್ಥೆ ಈ ತೋಟದಲ್ಲಿದೆ. ಮೆಣಸಿನ ಫಸಲು ನೋಡೋದಾದರೆ ನೋಡಿ, ಈ ರೀತಿ ಇರೋ ಬಳ್ಳಿಗಳಲ್ಲಿ ಚೆನ್ನಾಗೇ ಇದೆ. ಇದು ನಿಮಗೆ ಜಾಯಿಕಾಯಿ. ಎಸ್, ಒಂದು ಜಾಯಿಕಾಯಿ ಕೈಗೆ ಸಿಗುವ ಹಾಗಿದೆ. ಜಾಯಿಕಾಯಿ ನೋಡೋದಾದರೆ ಹೀಗಿರುತ್ತೆ. ಇದರೊಳಗಡೆ ಜಾಯಿ ಪತ್ರೆ ಅಂತಿರುತ್ತೆ, ಅದು ಅಡುಗೆಗೆಲ್ಲ ಹಾಕ್ತಾರೆ. ಈಗ ಇಡೀ ಜಾಗಕ್ಕೂ ಎಲ್ಲ ಕಡೆಯೂ ಬೇಲಿ ವ್ಯವಸ್ಥೆ ಇದೆ. ಬೌಂಡ್ರಿ ತಲೆಬಿಸಿ ಏನಿಲ್ಲ. ರೆಕಾರ್ಡ್ ಸೈಡ್ ಕ್ಲಿಯರ್ ಇದೆ, ಜನರಲ್ ಪ್ರಾಪರ್ಟಿ. ಸ್ವಲ್ಪ ನೀಟ್ ಮಾಡ್ಕೊಳ್ಬೇಕಷ್ಟೇ ತೋಟ. ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅಚ್ಚುಕಟ್ಟಾಗಿ ತೋಟ ಮಾಡ್ಬೋದು. ಎಸ್, ಆಸಕ್ತರು ನೇರವಾಗಿ ಫೋನ್ ಮಾಡಿ. ವಾಟ್ಸಪ್ ಕೂಡ ಇದೆ, ವಾಟ್ಸಪ್ನಲ್ಲಿ ಸಂಪರ್ಕ ಮಾಡ್ಬೋದು.
1 ಎಕರೆ 25 ಗುಂಟೆ ಕುಷ್ಕಿ ಜಾಗ, ಐಗನ ಹಾಡ್ಯ ಅಂತ ನಮ್ಮಲ್ಲಿ ಹಳ್ಳಿ ಕಡೆ ಹೇಳ್ತಾರೆ. ರೆಕಾರ್ಡ್ ಇರುವಂಥ ಜಾಗ ಇದು. ಇದಲ್ಲದೆ ಇನ್ನೊಂದು 31 ಗುಂಟೆ ಕುಷ್ಕಿ ಕೂಡ ಇದೆ. ಅದನ್ನು ಒಂದು ವಿಡಿಯೋ ಕ್ಲಿಪ್ ತೊಗೊತೀನಿ.
ನೋಡಿ ಮರ ಹೆಂಗೆ ಕಾಣ್ತಾವಂತ.
ಮೇಂಜಮ್ ಇದೆ.